ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ನಮ್ಮ ಮನೆಯಲ್ಲಿ ಮಟನ್ ತೊಗೊಂಬಂದಿದ್ರು. ಮಟನ್ ಸಾಂಬಾರ್ಗೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಈ ಥರ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಯೂಸ್ ಮಾಡ್ತಕ್ಕಂಥದ್ದು ಸನ್ಫ್ಲವರ್ ಆಯಿಲು. ಆಯಿಲ್ ಬಿಟ್ಟು ಸ್ವಲ್ಪ ಆಯಿಲ್ ಬಿಸಿ ಆಗೋಷ್ಟರಲ್ಲಿ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿ, ಕೊತ್ತಂಬರಿ ಸೊಪ್ಪು ಫಸ್ಟ್ ರುಬ್ಕೊಂಡೆ. ನೆಕ್ಸ್ಟು ಸ್ವಲ್ಪ ಈರುಳ್ಳಿ ಮತ್ತು ಚಕ್ಕೆ, ಲವಂಗ ಮತ್ತು ಮೆಣಸು ನಾನು ಸಪ್ರೇಟಾಗಿ ಯಾವಾಗಲೂ ಪುಡಿ ಮಾಡಿ ಮಡಿಕೊಂಡಿರ್ತೀನಿ, ಅದನ್ನೇ ಯೂಸ್ ಮಾಡೋದು. ಅದನ್ನು ಹಾಕಿ ರುಬ್ಕೊತಾ ಇದ್ದೀನಿ. ಸ್ವಲ್ಪ ಪುಡಿಗೆ ನಾನು ಇದನ್ನೇನು ಯೂಸ್ ಮಾಡಿರೋದ್ರಿಂದ ಧನಿಯಾ ಪುಡಿಗೆ ಇದು ಸ್ವಲ್ಪ ಹೆಚ್ಚಾಗಿ ಯೂಸ್ ಮಾಡ್ತಾಯಿದ್ದೀನಿ. ಇದು ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಿ ರೆಡಿ ಆಯಿತು. ಎಣ್ಣೆ ಸ್ವಲ್ಪ ಕಾದಿದೆ ಇಲ್ವ ಚೆಕ್ ಮಾಡಿಬಿಟ್ಟು, ಸ್ವಲ್ಪ ಎಣ್ಣೆ ಕಾದ್ಮೇಲೆ ನಾನು ರುಬ್ಕೊಂಡಿರ್ತಕ್ಕಂಥ ಪೇಸ್ಟ್ ಹಾಕಿ, ಎಣ್ಣೆ ಕಾದಿದೆ. ಒಂದು ಅರ್ಧ ಒಂದು ನಿಮಿಷದ ಒಂದು ಕಪ್ ಬಿಡಬೇಕು, ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆಗೋವರೆಗೂ. ಆಮೇಲೆ ಸೌಟು ತೊಗೊಂಡು ಕೈ ಆಡೋದು. ಸ್ವಲ್ಪ ಕುದೀತಾ ಇದೆ. ಈಗ ಕೈ ಆಡಿಬಿಟ್ಟು ನೋಡಿ, ಎಷ್ಟು ಚೆನ್ನಾಗಿದೆ. ಇದಂತೂ ತುಂಬ ರುಚಿಯಾಗಿತ್ತು. ಈಗ ಸ್ವಲ್ಪ ಉಪ್ಪು ಹಾಕಿ ರೆಡಿ ಮಾಡ್ಕೊಬೇಕು. ಉಪ್ಪು ಏನಕ್ಕೆ ಹಾಕ್ತೀನಿ ಅಂದರೆ, ಈರುಳ್ಳಿಗೆ ಉಪ್ಪು ಬಿದ್ದರೆ ಅದು ತಳ ಹತ್ತಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡ್ಕೊತೀನಿ. ಮತ್ತು ತಳ ಹತ್ತೋದು, ಸಿಯೋದು ಆ ಥರ ಏನೂ ಆಗಲ್ಲ. ಅದಕ್ಕೋಸ್ಕರ ಈ ರೀತಿ ಒಂದು ರೆಸಿಪಿನ ರೆಡಿ ಮಾಡ್ಕೊತೀನಿ. ಈಗ ಸ್ವಲ್ಪ ನಾನೇ ಮನೇಲಿ ಮಾಡಿರ್ತಕ್ಕಂಥ ಅರಿಶಿನ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಇದು ಧನಿಯಾ ಪುಡಿ ಕೂಡ ಯೂಸ್ ಮಾಡಿಲ್ಲ. ಧನಿಯಾ ಪುಡಿ ರೆಸಿಪಿ ನಾನೇ ಮಾಡಿದ್ದೀನಿ ಮನೇಲಿ, ಅದನ್ನೇ ಹಾಕ್ತಾಯಿದ್ದೀನಿ. ನೀವು ಇನ್ನೊಂದು ವಿಡಿಯೋದಲ್ಲಿ ನೋಡ್ಬೋದು. ಈಗ ಮೇಕೆ ಮಾಂಸದಲ್ಲಿ ಸ್ವಲ್ಪ ಕೊಬ್ಬು ಜಾಸ್ತಿ ಇತ್ತು. ನನ್ನ ಮಗನಿಗೆ ಸ್ವಲ್ಪ ಇಷ್ಟ, ಅದಕ್ಕೋಸ್ಕರ ಅದನ್ನು ಹಾಕ್ಸ್ಕೊಂಡ್ಬರ್ತಾರೆ ನಮ್ಮ ಮನೇಲಿ. ಈಗ ಅದನ್ನೊಂದು 5 ನಿಮಿಷ ಚೆನ್ನಾಗಿ ಹುರ್ಕೊಂಡು ಎಣ್ಣೆ ಬಿಡೋವರೆಗೂ. ನಾನು ಸ್ವಲ್ಪ ಆಯಿಲ್ ಕೂಡ ಕಮ್ಮಿ ಯೂಸ್ ಮಾಡ್ತೀನಿ ಮಟನ್ ಸಾಂಬಾರಿಗೆ, ಇದರಲ್ಲಿ ಆಯಿಲ್ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು. ಈಗ ಅದಕ್ಕೆ ಸ್ವಲ್ಪ ಮೆಣಸು, ನಾನು ಮಟನ್ ಸಾಂಬಾರಿಗೆ ಸಪ್ರೇಟಾಗಿ ಸ್ವಲ್ಪ ಮೆಣಸು ಜಾಸ್ತಿ ಹಾಕ್ತೀನಿ, ಅದಕ್ಕೋಸ್ಕರ ಅದೊಂದು 10 ಕಾಳು ಪುಡಿ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ಈ ಅದಕ್ಕೆ ಬಂದಮೇಲೆ ನಾವು ಮಟನ್ನ ಆ್ಯಡ್ ಮಾಡ್ಕೊಬೇಕು. ನಾವು ಫಸ್ಟು ಉಪ್ಪು ಹಾಕಿರೋದ್ರಿಂದ ಯಾವುದೇ ಕಾರಣಕ್ಕೂ ಅದು ತಳ ಹತ್ತೋದೆಲ್ಲ ಮಾಡಲ್ಲ.
ನೋಡಿ, ಮಟನ್ ತುಂಬ ಚೆನ್ನಾಗಿತ್ತು, ಸಾಂಬಾರು ಕೂಡ ತುಂಬ ಚೆನ್ನಾಗಾಗಿತ್ತು. ತುಂಬ ದಿನ ಆಗಿತ್ತು ಮಟನ್ ತರಿಸಿ, ಅದಕ್ಕೋಸ್ಕರ ಮಟನ್ ತರಿಸಿದ್ದೆ. ನನ್ನ ಮಗ ಬಿರಿಯಾನಿ ಮಾಡು ಮತ್ತು ಕಬಾಬ್ ಮಾಡು ಅಂತ ತುಂಬ ತಲೆ ತಿಂತಿದ್ದ. ಇನ್ನು ಬೇರೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಇದನ್ನು ಮಾಡಿದ್ರೆ ಸ್ವಲ್ಪ ಸರೋಗುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಮಟನ್ ತರಿಸ್ಬಿಟ್ಟು ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಮನೇಲಿ ಮಕ್ಕಳಿಗೆ ಮತ್ತು ದೊಡ್ಡೋರಿಗೆ ಯಾರಿಗಾದರೂ ತೀರಾ ಸ್ವಲ್ಪ ಜ್ವರದ ಥರ ಮೈಕೈ ನೋವು ಆ ಥರ ಇದ್ದು ಸ್ವಲ್ಪ ಇನ್ನೇನು ಕಮ್ಮಿ ಆದಮೇಲೆ ನಾವು ಈ ಥರ ರೆಸಿಪಿನ ಮಾಡಿ, ಏನು ಮಟನ್ ಸಾಂಬಾರು ಮಾಡಿ ಸ್ವಲ್ಪ ತಿಳಿ ಸಾಂಬಾರು ಥರ ಮಾಡಿಕೊಂಡು ಅದನ್ನು ಎಲ್ಲ ಆಗಿ ಬೆಂದು ಇದಾದಮೇಲೆ ಸಾಂಬಾರು ರೆಡಿ ಆದಮೇಲೆ ಅದರಲ್ಲಿ ಏನಿರುತ್ತೆ ತಿಳಿ ಸಾಂಬಾರು ಅದನ್ನು ಒಂದೊಂದು ಗ್ಲಾಸ್ ಕುಡಿಯೋದ್ರಿಂದ ಎಷ್ಟೇ ಮೈಕೈ ನೋವಿದ್ರೂ ಕಮ್ಮಿ ಆಗುತ್ತೆ, ಸ್ವಲ್ಪ ಜ್ವರ ಎಲ್ಲ ಬೇಗ ಕಮ್ಮಿ ಆಗುತ್ತೆ. ಆಯಿತು, ಈಗ ಸ್ವಲ್ಪ ಎಲ್ಲ ಎಣ್ಣೆಗೆ ಹೊಂದ್ಕೊಂಡಿದೆ. ಈಗ ಉಪ್ಪು ಹಾಕಬೇಕು. ನಾನು ಮನೆಯಲ್ಲಿ ಕಲ್ಲುಪ್ಪು ಖಾಲಿ ಆಗಿತ್ತು, ಅದಕ್ಕೋಸ್ಕರ ನುಣ್ಣುಪ್ಪನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನುಣ್ಣುಪ್ಪು ಸ್ವಲ್ಪ ಅಳತೆ ಸಿಗೋಲ್ಲ, ಆದರೂ ಸ್ವಲ್ಪ ಹಾಕ್ತಾಯಿದ್ದೀನಿ. ಅದು ಸ್ಪೂನಲ್ಲಿ ಬೇರೆ ಹಾಕ್ತಾಯಿದ್ದೀನಿ. ನಾನು ಜಾಸ್ತಿ ಕೈಯಲ್ಲೇ ಉಪ್ಪು ಹಾಕೋದು, ಅದು ಒಂದು ಸಲ ಹಾಕಿದ್ರೆ ತಿರ್ಗಾ ನಾನು ಮತ್ತೆ ಆ್ಯಡ್ ಮಾಡೋಕ್ಕೋಗಲ್ಲ, ಕರೆಕ್ಟಾಗಿರುತ್ತೆ. ಸ್ಪೂನಲ್ಲಿ ಹಾಕಿದ್ರೆ ಸ್ವಲ್ಪ ವೇರಿಯೇಷನ್ ಆಗ್ತಾಯಿರುತ್ತೆ. ಸಾರಿ ಫ್ರೆಂಡ್ಸ್, ಪುಡಿ ಹಾಕೋದು ವೀಡಿಯೋ ಮಾಡೋದು ಮರ್ತುಬಿಟ್ಟಿದೆ. ನಾನು ಮಾಮೂಲಿ ಪುಡಿ ರೆಡಿ ಮಾಡ್ಕೊಂಡಿದ್ನಲ್ಲ, ಆ ಪುಡಿ ಹಾಕಿ ಮತ್ತು ಮನೇಲಿ ಬೆಲ್ಲದ ಪುಡಿ ನಾನು ಮೊನ್ನೆ ಹುಳಿ ಸಾಂಬಾರಿಗೆ ಅಂತ ಮಾಡ್ಕೊಂಡೆ, ಅದರಲ್ಲಿ ಜಸ್ಟ್ ಒಂದೇ ಒಂದು ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಮತ್ತು ಧನಿಯಾ ಪುಡಿನ ಹಾಕ್ಕೊಂಡು ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ರೋಸ್ಟ್ ಮಾಡಬೇಕು. ರೋಸ್ಟ್ ಆದಮೇಲೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತಾ ಹೋದರೆ ಅದು ಚೆನ್ನಾಗಿ ಬೇಯುತ್ತೆ, ಮಸಾಲೆ ಎಲ್ಲ ಚೆನ್ನಾಗಿ ಮಾಂಸಕ್ಕೆ ಹಿಡಿಯುತ್ತೆ. ಸ್ವಲ್ಪ ನೀರು ಏನಕ್ಕೆ ಆ್ಯಡ್ ಮಾಡಬೇಕಂದ್ರೆ ಸ್ವಲ್ಪ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ತಳ ಹತ್ತಬಾರ್ದು ಅಂದ್ಬಿಟ್ಟು ಈ ರೀತಿ ಎಲ್ಲ ಆ್ಯಡ್ ಮಾಡಿ ಸ್ವಲ್ಪ ಇದು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಅಷ್ಟರಲ್ಲಿ ನಾನು ಕಾಯಿ ಬೇರೆ ರುಬ್ಕೊಂಡಿಲ್ಲ, ಕಾಯಿ ರುಬ್ಕೊಬೇಕು. ನಾನು ಕಾಯಿನೆಲ್ಲ ತುರ್ಕೊಂಡು ಆ ರೀತಿ ಎಲ್ಲ ಮಾಡ್ಕೊಂಡು ರುಬ್ಕೊಳ್ಳೋಕೆ ಹೋಗಲ್ಲ. ನಾನು ಯಾವಾಗಲೂ ಹಚ್ಬಿಟ್ಟು ಚಿಕ್ಕ ಜಾರಿಗೆ ಹಾಕ್ಬಿಟ್ಟು ಈ ಪುಡಿ ಬೇರೆ ಈ ರೀತಿ ಮಾಡ್ಕೊಂಡಿರೋದ್ರಿಂದ ಅದು ಚೆನ್ನಾಗಿ ಪೇಸ್ಟ್ ಆಗುತ್ತೆ ಅಂದ್ಬಿಟ್ಟು ರುಬ್ಬಿ ಆಮೇಲೆ ಪುಡಿ ಮಾಡಿ ಹಾಕ್ಕೊಳ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಕಾಯಿನ ನಾನು ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ, ಸ್ವಲ್ಪನೇ ಯೂಸ್ ಮಾಡ್ತಾಯಿರೋದು. ಈಗ ಇದನ್ನು ಸ್ವಲ್ಪ ಪುಡಿ ಮಾಡ್ಕೊತಾ ಇದ್ದೀನಿ. ಪುಡಿ ಮಾಡ್ಕೊಂಡ ನಂತರ ಇದಕ್ಕೆ ನಾನು 3 ಸ್ಪೂನು ಮಸಾಲೆ ಪುಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ರೆಸಿಪಿ ನಾನು ಮುಂಚೆ ಹಾಕಿದ್ದೀನಿ, ನೋಡ್ಬೋದು ನೀವು. ತುಂಬ ಸೂಪರಾಗಿತ್ತು ಸಾಂಬಾರು ಮಾತ್ರ ಟೇಸ್ಟು. ನೀವು ಕೂಡ ಈ ರೀತಿ ನೋಡಿ ನೋಡಿ ಮಾಡ್ಕೊಬೋದು ಮನೆಯಲ್ಲಿ. ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಅದಕ್ಕೋಸ್ಕರ ನಾನು ಜಾಸ್ತಿ ಎಣ್ಣೆ ಆ್ಯಡ್ ಮಾಡೋಕ್ಕೆ ಹೋಗಲ್ಲ ಇದಕ್ಕೆ.
ಈಗೆಲ್ಲ ಸ್ವಲ್ಪ ಆ್ಯಡ್ ಚೆನ್ನಾಗಿ ಬೆಂದಮೇಲೆ, ಚೆನ್ನಾಗಿ ಹೊಂದ್ಕೊಂಡಿದೆ ಅಂದಮೇಲೆ ಆಮೇಲೆ ನಾನು ಕಾಯಿ ಹಾಕೋದು. ಕಾಯಿ ಹಾಕಿ, ರುಬ್ಬಿರೋ ಕಾಯಿ ಹಾಕಿಂದಲೇ ನಾನು ನೀರು ಬಿಡ್ತಾ ಇರ್ತೀನಿ. ಜಾಸ್ತಿ ಹೊತ್ತೆಲ್ಲ ಕಾಯಿನ ಮತ್ತೆ ಹುರಿಯೋದಕ್ಕೆ ಹೋಗಲ್ಲ. ಈ ಕಾಯಿನ ಹಾಕ್ಬಿಟ್ಟು, ರುಬ್ಬಿರೋ ಕಾಯಿ, ಅದಕ್ಕೆ ಸ್ವಲ್ಪ ಮಸಾಲೆ ಪುಡಿ ಹಾಕಿ ರುಬ್ಕೊಂಡಿದ್ದೀನಲ್ಲ, ಆ ಕಾಯಿ ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ನೀಟಾಗಿ ತೊಳೆದು ಎಲ್ಲ ನೀರೆಲ್ಲ ಹಾಕ್ಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಯಿತು, ಇಷ್ಟೇ. ಈಗ ಜಸ್ಟ್ ಅದು ಎಷ್ಟು ಬೇಕು ಅದಕ್ಕೆ ಅಷ್ಟು ನೀರು ಹಾಕ್ಕೊತೀನಿ. ನಮ್ಮ ಮನೇಲಿ ನಾವು ಮಟನ್ ಸಾಂಬಾರೇ ಆಗಲಿ, ಚಿಕನ್ ಸಾಂಬಾರೇ ಆಗಲಿ ಜಾಸ್ತಿ ತಿಳಿಯಾಗಿ ಮಾಡ್ಕೊತೀವಿ. ಏನಿದ್ರು ಚಹಾ ಪೀಸು ಆ ಥರ ಏನಿದ್ರೆ ಗಟ್ಟಿ ಅಷ್ಟೇ. ಅಷ್ಟು ಬಿಟ್ಟರೆ ಮಟನ್ ಸಾಂಬಾರು, ಚಿಕನ್ ಸಾಂಬಾರು ಅಂದರೆ ನಮ್ಮನೆ ಮುದ್ದೆಗೆ ತೆಳ್ಳಗಿರಬೇಕು. ನಮ್ಮ ಮನೆಯವ್ರಿಗೆ ಗಟ್ಟಿ ಇದ್ದರೆ ಅಷ್ಟೊಂದು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಜಾಸ್ತಿ ನೀರು ಆ್ಯಡ್ ಮಾಡ್ಕೊತೀನಿ. ನೀರು ಜಾಸ್ತಿ ಆ್ಯಡ್ ಮಾಡಿಕೊಂಡ್ರು ಸಾರೇನು ತೆಳ್ಳಗಾಗಲ್ಲ. ಸಾಂಬಾರೆಲ್ಲ ಆದಮೇಲೆ ಮತ್ತೆ ಒಂದು 5-10 ನಿಮಿಷ ಕುದಿಸ್ತೀನಿ ನಾನು ಸಾಂಬಾರನ್ನ. ಆಯಿತು, ಸಾಂಬಾರೆಲ್ಲ ರೆಡಿಯಾಗಿದೆ. ಈಗ ಲಿಡ್ ಕ್ಲೋಸ್ ಮಾಡಿ ನಾನು ವಿಷಿಲ್ನ ಹಾಕಿ ಒಂದು 6ರಿಂದ 7 ಕೂಗು ಕೂಗಿಸ್ಕೊತೀನಿ ಫ್ರೆಂಡ್ಸ್. ನಮ್ಮನೆ ಈ ಕುಕ್ಕರಲ್ಲಿ ಅಷ್ಟು ವಿಷಿಲ್ ಬೇಕೇ ಬೇಕು, ಅಷ್ಟು ಕೂಗಿಸ್ಕೊತೀನಿ. ನಿಮ್ಮಲ್ಲಿ ನಿಮ್ಮ ಕುಕ್ಕರಿಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಇದು ಮಾಡ್ಕೊಂಡು ನೋಡಿ. ಮಾಂಸ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಲಿಡ್ನ ಕ್ಲೋಸ್ ಮಾಡಬೇಕು. ಆಯಿತು, ಲಿಡ್ ಕ್ಲೋಸ್ ಮಾಡಿ 6ರಿಂದ 7 ಕೂಗು ಕೂಗಿಸಿದ್ರೆ ನನ್ನ ಮಟನ್ ಸಾಂಬಾರು ರೆಡಿ ಆಗುತ್ತೆ. ಅಷ್ಟರಲ್ಲಿ ನಾನು ಹಾಗೆ ಪಕ್ಕದಲ್ಲಿ ಅನ್ನ ಮಾಡ್ಕೊತಾ ಇದ್ದೆ. ನಾನು ಅನ್ನ ಎಲ್ಲ ಕುಕ್ಕರಲ್ಲಿ ವಿಷಿಲ್ ಕೂಗ್ಸೋದು ಆ ಥರ ಎಲ್ಲ ಮಾಡಲ್ಲ. ನಮ್ಮ ಮನೇಲೆಲ್ಲ ಜಾಸ್ತಿ ಅನ್ನ ಮತ್ತು ಸಾಂಬಾರು ಎಲ್ಲ ಓಪನಾಗೆ ಮಾಡೋದು. ಮುದ್ದೆ ಏನಿದ್ರು ಮಟನ್ ಸಾಂಬಾರು, ಚಿಕನ್ ಸಾಂಬಾರು ಮಾತ್ರ ನಾನು ಕುಕ್ಕರಲ್ಲಿ ಹಾಕಿ ಮಾಡೋದು. ಮತ್ತು ಹುಳಿ ಸಾಂಬಾರು, ಮಸೊಪ್ಪು ಈ ಥರ ಎಲ್ಲ ಮಾಡೋದು ನಾನು ಜಾಸ್ತಿ ಓಪನಾಗಿ ಮಾಡ್ಕೊಳ್ಳೋದು. ಆಯಿತು, ಅಷ್ಟು ನೀರು ಬಸ್ಬಿಟ್ಟು ಇಟ್ಕೊಂಡ್ರೆ ಅನ್ನನೂ ರೆಡಿ ಆಗುತ್ತೆ. ಈ ಥರ ಒಂದು ಸ್ವಲ್ಪ ತೂಕವಾದ ಕಲ್ಲು ಅಥವಾ ಏನಾದರೂ ಇಟ್ಟರೆ ಅನ್ನ ಚೆನ್ನಾಗಿ ಬೇಯುತ್ತೆ ಅಂತ. ಗಾಳಿ ಆಡಬಾರ್ದು, ಗಾಳಿ ಈಚೆ ಹೋಗಬಾರ್ದು. ಅದಕ್ಕೋಸ್ಕರ ಈ ಥರ ಇದು ಮಾಡಿಬಿಟ್ಟು ಇಡ್ತಾಯಿದ್ದೀನಿ. ಇಟ್ಟರೆ ಆಯಿತು, ಒಂದು ಸಾಂಬಾರು ರೆಡಿ ಆಗೋಷ್ಟರಲ್ಲಿ ಅನ್ನನೂ ಚೆನ್ನಾಗಿ ಕುಂಬಳುತ್ತೆ, ಊಟಕ್ಕೆ ರೆಡಿ ಆಗಿರುತ್ತೆ. ಆಯಿತು ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, 6ರಿಂದ 7 ಕೂಗಿತ್ತು. ಓಪನ್ ಮಾಡ್ತಾಯಿದ್ದೀನಿ ಈಗ ನೋಡಿ. ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ ಎಣ್ಣೆ ನೋಡಿ ಎಷ್ಟೊಂದು ಇಟ್ಕೊಂಡಿದೆ. ಇಷ್ಟು ಎಣ್ಣೆ ಎಲ್ಲ ಅದಕ್ಕೆ ಜಾಸ್ತಿ ಎಣ್ಣೆ ಎಲ್ಲ ಹಾಕೋಕ್ಕಾಗಲ್ಲ. ಮೊದಲೇ ಕೊಬ್ಬಿನ ಸಾಂಬಾರಾಗಿರುತ್ತೆ, ಅದಕ್ಕೋಸ್ಕರ.
ನೋಡಿ, ಎಷ್ಟು ತೆಳ್ಳಗೆ ಇದೆ. ನಾನು ಎಷ್ಟು ನೀರು ಹಾಕಿದ್ದೀನಿ ಅಷ್ಟು ಅದರಲ್ಲಿದೆ. ಈಗ ಜಸ್ಟ್ ಒಂದು 5 ಮಿನಿಟ್ಸು, ಒಂದು 2 ಇಂದ 3 ಮಿನಿಟ್ಸ್ ಇಲ್ಲ 5 ಮಿನಿಟ್ಸ್ ಅದಕ್ಕೆ ಬರೋವರೆಗೂ ನಾನು ಕುದಿಸ್ಕೊಳ್ತೀನಿ ಸಾಂಬಾರು. ಕುದಿಸಿದ್ರೆ ಆವಿ ಆಗೋದ್ರಿಂದ ಸಾರು ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನಮ್ಮ ಮನೇಲಿ ಈ ಥರ ಸಾಂಬಾರು ರೆಡಿ ಆದಮೇಲೆ ಯಾರಿಗೆ ಬೇಕೋ ಅವರಿಗೆ ಮನೇಲಿ, ನಮ್ಮ ಮನೇಲಿ ನಮ್ಮ ಮಕ್ಕಳು ಇಲ್ಲ ನಮ್ಮ ಯಜಮಾನ್ರು ಸ್ವಲ್ಪ ಸೂಪ್ ಥರ ಕುಡಿಯೋದು ಲೋಟಕ್ಕೆ ಹಾಕೊಂಡು ಜಾಸ್ತಿ. ಅದರಲ್ಲಿ ನಾನಂತೂ ಕುಡಿತಾನೆ ಇರ್ತೀನಿ ಕಂಪಲ್ಸರಿ, ಮಿಸ್ ಇಲ್ಲ. ಯಾಕಂದರೆ ನಮ್ಮ ಮನೆ ಮೈ ಕೈ ನೋವು ಅದು ಇದು ಜಾಸ್ತಿ ಇದ್ದೇ ಇರುತ್ತೆ ಯಾವಾಗಲೂ. ಅದಕ್ಕೋಸ್ಕರ ಸಾರು ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಲ್ಲುಪ್ಪು ಆದರೆ ಮತ್ತೆ ನಾನು ಆ್ಯಡ್ ಮಾಡೋದಕ್ಕೆ ಹೋಗಲ್ಲ. ನಾನು ಒಂದೇ ಸರಿ ಕರೆಕ್ಟಾಗಿ ಹಾಕಿರ್ತೀನಿ. ಯಾವತ್ತೂ ಉಪ್ಪು ಜಾಸ್ತಿ ಆಗೋದು ಇಲ್ಲ ಮತ್ತು ಕಮ್ಮಿನೂ ಆಗೋಲ್ಲ, ಅಷ್ಟು ನೀಟಾಗಿ ಹಾಕ್ತೀನಿ. ನುಣ್ಣುಪ್ಪಾದರೆ ಯಾವಾಗಲೂ ಸ್ವಲ್ಪ ವೇರಿಯೇಷನ್ ಮಾಡ್ಕೊತಾ ಇರ್ತೀನಿ. ಅದು ಏನಂದರೆ ಯಾವ ಉಪ್ಪು ಏನು ಹದ ಇದೆ ಅಂತ ಗೊತ್ತಾಗಲ್ಲ, ನುಣ್ಣುಪ್ಪು ಜಾಸ್ತಿ ಇದೆ ಕಮ್ಮಿ ಇದೆ ಅಂತ. ಹಾಗಾಗಿ ನುಣ್ಣುಪ್ಪು ಸ್ವಲ್ಪ ಕಮ್ಮಿನೇ ಯೂಸ್ ಮಾಡಿರ್ತೀನಿ. ಅದರಿಂದ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಬಿಟ್ಟು ಮತ್ತು ಬಾಯಿನ ಸ್ಮೆಲ್ ಓಪನಲ್ಲಿ ಇಟ್ಬಿಟ್ಟು ಮತ್ತು ಅದಕ್ಕೆ ನಾವೇನು ಕುಕ್ಕರ್ ಬಾಯಲ್ಲಿ ನಾವು ರಬ್ಬರ್ ಹಾಕಿರ್ತೀವಲ್ಲ, ಅದನ್ನೆಲ್ಲ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ಈ ಥರ ಬಿಸಿಲಿ ಅದು ಸ್ವಲ್ಪ ಜಾಸ್ತಿ ಬೆಂದು ಒಂಥರ ಇದಾಗೋದು ಜಾಸ್ತಿ. ಅದಕ್ಕೋಸ್ಕರ ರಬ್ಬರ್ ತೆಗೆದ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಕುದಿಸಿ ರೆಡಿ ಆಯಿತು ಸಾಂಬಾರು. ನೋಡಿ, ಈಗ ನಮ್ಮ ಮನೆಗೆ ನಮ್ಗೆ ಯಾವ ರೀತಿ ಹದ ಬೇಕೋ ಆ ರೀತಿ ರೆಡಿಯಾಗಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಇದನ್ನು ಈ ರೀತಿ ಆದಾಗ ನಾವು ಸೂಪ್ ಥರ ಕುಡಿಯೋದು ಜಾಸ್ತಿ, ಸೂಪ್ ಥರ. ಸ್ನಾನಕ್ಕೆ ಅಂದ್ಬಿಟ್ಟು ಒಂದು ಗ್ಲಾಸ್ ಬಿಟ್ಕೊತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಬಂದರು. ಅವರು ಕೂಡ ಅವ್ರಿಗೊಂದು ಗ್ಲಾಸ್ ಬಿಟ್ಟು ಇಬ್ಬರು ಕೂಡ ಕುಡಿದ್ವಿ. ಅವರು ಕೇಳಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಏನು ಅಂದರೆ ಇದರಲ್ಲಿ ಸ್ಪೆಷಲ್ ಏನಂದರೆ ನಾನೇ ಮಾಡಿರ್ತಕ್ಕಂಥ ಪುಡಿ, ಅದರಲ್ಲಿ ಮಾಡಿರೋದು ಸಾಂಬಾರು. ಯಾವಾಗ ನಮ್ಮ ಅಮ್ಮನ ಕೈಲಿ ಮಾಡಿಸ್ಕೊತಾ ಇದ್ದೆ, ಈಗ ನಾನು ಮಾಡಿ ಹಾಕಿರೋದ್ರಿಂದ ಅದು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ನಮ್ಮಮ್ಮ ಮಾಡೋದು ಚೆನ್ನಾಗಿರುತ್ತೆ, ಬಟ್ ನಾನು ಮಾಡಿರೋದು ಚೆನ್ನಾಗಾಗಿದೆಯಲ್ಲ ಅನ್ನೋದೊಂದು ಖುಷಿ ಇರುತ್ತಲ್ಲ ಎಲ್ಲರಿಗೂ. ಹಾಗೆ ಹಾಲು ಕೂಡ ಇಟ್ಟಿದ್ದೀನಿ. ಹಾಲು ನಮ್ಮನೆ ಬೆಳಗ್ಗೆನೇ ತಂದಿರ್ತಾರೆ, ಅದನ್ನು ಬಿಸಿ ಮಾಡಬೇಕಿತ್ತು. ಮತ್ತು ಸಂಜೆಗೂ ಅದನ್ನು ಯೂಸ್ ಮಾಡ್ತೀನಿ, ಅದಕ್ಕೋಸ್ಕರ. ಹಾಯ್ ಫ್ರೆಂಡ್ಸ್, ನೋಡಿ ರೆಡಿ ಆಯಿತು. ನೀವು ಕೂಡ ಕುಡೀರಿ ಮಾಡಿಕೊಂಡು ಅಂತ ಹೇಳ್ತಾ ನನ್ನ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you for watching friends. ಹೀಗೆ ನೋಡ್ತಾಯಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.